कविं कवीनामुपमश्रवस्तं ब्रह्मणां ब्रह्मणस्पत आनशृण्वन्नोदनम्। श्रीमन्महागणाधिपतये नमः। वाजेभिर्वाजनेवते नमः। श्रीगुरुभ्यो नमः। भवत्वर्यमा शन्न इन्द्रो बृहस्पतिः।
ಮಾತಾ ಕಿ, ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ಜೈ ಶ್ರೀರಾಮ್. ಉತ್ಸವ ಸಮಿತಿಗೆ ಮಾತಾಡಬೇಕು ಅಂತ ಹೇಳಿ ನಾನು ಕರೆದಾಗ ಒಂದು ಭಾಷಣ ಈ ರೀತಿಯ ಮಾತಾಡಬೇಕು ಅಂತ ಹೇಳಿ ಮಾಡ್ಕೊಂಡು ತಯಾರಾಗಿ ಬಂದಿದ್ದೆ. ಇಲ್ಲಿ ಬಂದ್ಮೇಲೆ ನನ್ನ ಮನಸ್ಥಿತಿನೇ ಬದಲಾವಣೆ ಆಯ್ತು. ಬಹಳಷ್ಟು ತಾಯಂದಿರು ಕೂತಿದ್ದೀರಿ, ತುಂಬಾ ಖುಷಿ ಆಯ್ತು. ಬಹಳಷ್ಟು ತಾಯಂದಿರು, ಅಕ್ಕ ತಂಗಿರು ಕೂತಿದ್ದಕ್ಕೆ ನಾನು ಮಾತಾಡ್ತಕ್ಕಂಥ ಇದನ್ನೇ ಭಾಷೆಯನ್ನ ಚೇಂಜ್ ಮಾಡೋಣ, ವಿಷಯವನ್ನೇ ಬದಲಾವಣೆ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿ. ಯಾಕೆ ಅಂತ ಹೇಳಿದ್ರೆ ಬಂಧುಗಳೇ, ಒಬ್ಬ ವ್ಯಕ್ತಿಯನ್ನು ಬದಲಾವಣೆ ಮಾಡ್ಕೊಂಡ್ರೆ, ತನ್ನ ಜೀವನವನ್ನ ಬದಲಾವಣೆ ಮಾಡ್ಕೊಂಡ್ರೆ ಅದು ಒಬ್ಬ ವ್ಯಕ್ತಿಯ ಬದಲಾವಣೆ ಆಗುತ್ತೆ. ಆದರೆ ಒಬ್ಬ ಮಾತೆ ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೊಂಡ್ರೆ ಇಡೀ ಕುಟುಂಬದ ಮನಸ್ಥಿತಿ ಬದಲಾವಣೆ ಆಗುತ್ತೆ, ಇಡೀ ಕುಟುಂಬ ಪರಿವರ್ತನೆ ಆಗುತ್ತೆ. ಆ ಪರಿವರ್ತನೆಯಾದ ಕುಟುಂಬದಲ್ಲಿ ಯಾವುದಾದ್ರೂ ಒಂದು ಶಿವಾಜಿಯಂತಹ ಕುಡಿ ಇದ್ರೆ ಆ ಕುಡಿಯ ಕಿಡಿ ಮತ್ತೊಮ್ಮೆ ಬಲಿಷ್ಠವಾದ ರಾಷ್ಟ್ರ ನಿರ್ಮಾಣಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಮಾತೆಯರನ್ನ, ಅಕ್ಕ ತಂಗಿಯರನ್ನ ಗಮನದಲ್ಲಿಟ್ಕೊಂಡು ನಾಲ್ಕಾರು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕೆ ಶಿವಾಜಿಯ ವಿಚಾರ ಇವತ್ತು ಜ್ಞಾಪಕಕ್ಕೆ ಬಂತು ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ವಿಜೃಂಭಣೆಯಿಂದ ಹಿಂದೂ ಸಮಾಜೋತ್ಸವವನ್ನ ಮಾಡ್ತಾ ಇದ್ದೇವೆ. ಅಕಸ್ಮಾತ್ ಒಂದು ಸಣ್ಣ ಕಲ್ಪನೆ ಮಾಡ್ಕೊಳ್ಳಿ, ಅಕಸ್ಮಾತ್ ಆವತ್ತು ಶಿವಾಜಿ ಮಹಾರಾಜ ಇಲ್ಲದೆ ಇದ್ದಿದ್ರೆ, ಅಕಸ್ಮಾತ್ ಶಿವಾಜಿ ಮಹಾರಾಜ ಈ ಮಣ್ಣಲ್ಲಿ ಹುಟ್ಟದೇ ಇದ್ದಿದ್ರೆ, ಇವತ್ತು ಇದೇ ಮೈದಾನದಲ್ಲಿ ಹಿಂದೂ ಸಮಾಜೋತ್ಸವ ನಡೀತಿರ್ಲಿಲ್ಲ, ಇಲ್ಲೊಂದು ಉರ್ಸ್ ನಡೀತಾ ಇರ್ತಿತ್ತು. ನಾವೆಲ್ಲರೂ ಹಿಂದೂಗಳಾಗಿ ಇಲ್ಲಿ ಪಾಲ್ಗೊಳ್ಳಕ್ ಆಗ್ತಾನೆ ಇರ್ಲಿಲ್ಲ. ನನ್ನ ತಾಯಿಯ ಹಣೆ ಮೇಲೆ ಕುಂಕುಮ ಇದೆ ಇವತ್ತು, ನನ್ನ ಅಕ್ಕ ತಂಗಿಯರ ಕೈಯಲ್ಲಿ ಬಳೆಗಳಿದೆ, ಕಾಲಲ್ಲಿ ಕಾಲುಂಗುರ ಇದೆ, ಕುತ್ತಿಗೆಯಲ್ಲಿ ತಾಳಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಶಿವಾಜಿ ಮಹಾರಾಜ.
ನಾವೆಲ್ಲ ಪುರುಷರು ಇವತ್ತು ಎದೆ ತಟ್ಟಿ ನಾವು ಹಿಂದೂ ಅಂತ ಹೇಳಿ ಇಲ್ಲಿಗೆ ಬಂದಿದೀವಲ್ಲ, ಶಿವಾಜಿ ಮಹಾರಾಜ ಇಲ್ಲದೆ ಇದ್ರೆ ನಾವೆಲ್ಲ ಸುನ್ನತ್ ಮಾಡಿಸ್ಕೊಂಡು ಇವತ್ತು ಕೂತಿರ್ತಿದ್ವಿ ರೀ ಇಲ್ಲಿ. ಅದಕ್ಕೆ ಭೂಷಣ್ ಅಂತಕ್ಕಂಥ ಒಬ್ಬ ಮಹಾಕವಿ ಒಂದು ಮಾತು ಹೇಳಿದ್ರು, ಕಾಶಿ ಜಿ ಕಿ ಕಳಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಯದಿ ಶಿವಾಜಿ ನಾ ಹೋತ ಸುನ್ನತ್ ಹೋತಿ ಸಬ್ಕಿ. ಕಾಶಿ ದೇವಸ್ಥಾನವೇ ಇರ್ತಿರ್ಲಿಲ್ಲ, ಮಥುರಾ ದೇವಸ್ಥಾನ ಮಸೀದಿಯಾಗೋಗಿರ್ತಿತ್ತು. ಅಕಸ್ಮಾತ್ ಶಿವಾಜಿ ಮಹಾರಾಜ ಇಲ್ದಿದ್ರೆ ನಮ್ದೆಲ್ಲದು ಸುನ್ನತ್ತಾಗೋಗಿರ್ತಿತ್ತು, ಮುಂಜಿ ಆಗೋಗಿರ್ತಿತ್ತು. ಒಂದು ಮಗು, ಒಬ್ಬ ಯುವಕ, ಅದೇ ವ್ಯಕ್ತಿ. ಶಿವಾಜಿ ಯಾವುದೇ ಮಹಾರಾಜರ ಮಗ ಆಗಿರ್ಲಿಲ್ಲ ರೀ, ಅಥವಾ ಯಾವುದೋ ಅಗರ್ಭ ಶ್ರೀಮಂತರ ಮಗ ಆಗಿರ್ಲಿಲ್ಲ. ನಮ್ಮ ನಿಮ್ಮಂತೆ ಒಂದು ಸಾಮಾನ್ಯ ಕುಟುಂಬದಲ್ಲಿ ಒಬ್ಬ ಸಾಮಾನ್ಯ ಸೈನಿಕರ ಮಗನಾಗಿ ಹುಟ್ಟಿದ್ದು, ಸಾಮಾನ್ಯ ಸೈನಿಕ ಮಗನಾಗಿ ಹುಟ್ಟಿದ್ದು. ಆದ್ರೆ ಆ ಸಂದರ್ಭದಲ್ಲಿ ದೇಶದ ಪರಿಸ್ಥಿತಿ ಆಗಿತ್ತು. ಜಸ್ಟ್ ಕಣ್ಣು ಮುಚ್ಕೊಂಡು ಕಲ್ಪನೆ ಮಾಡ್ಕೊಳ್ಳಿ, ಅವತ್ತು ಭಾರತದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ವಿದೇಶಿಗರ ಆಕ್ರಮಣ ಆಗಿತ್ತು. ಇಡೀ ದೇಶದಲ್ಲಿ ಮುಸಲ್ಮಾನರ ಆಡಳಿತ ಇರ್ತಿತ್ತು. ಇಡೀ ದೇಶದಲ್ಲಿ ಉತ್ತರದಲ್ಲಿ ಮೊಘಲರ ಆಡಳಿತ ಇತ್ತು, ಕೆಳಗಡೆ ಬಹುಮನಿ ಸುಲ್ತಾನರು, ಮತ್ತೊಂದು ಕಡೆ ಹೈದರಾಬಾದಿ ನಿಜಾಮರು, ಗೋಲ್ಕೊಂಡಾದವರು, ಅಯೋಧ್ಯದಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ಪಾಂಡಿಚೇರಿಯಲ್ಲಿ ಫ್ರೆಂಚರು, ಸೂರತ್ ಭಾಗದಲ್ಲಿ ಬ್ರಿಟಿಷರು. ಹಿಂದೂಗಳ ಕೈಯಲ್ಲಿ ಒಂದು ಇಂಚು ಜಾಗನೂ ಇರಲಿಲ್ಲ. ಇಡೀ ರಾಷ್ಟ್ರಕ್ಕೆ ರಾಷ್ಟ್ರವೇ ಮುಸ್ಲಿಂ ಆಡಳಿತದಲ್ಲಿ ಕೂತಿತ್ತು. ಆ ಮುಸಲ್ಮಾನ್ ರಾಜರುಗಳು ಆಡಳಿತ ಮಾಡೋದಕ್ಕೋಸ್ಕರ ಸಿಂಹಾಸನದ ಮೇಲೆ ಕೂತಿರ್ಲಿಲ್ಲ ಬಂಧುಗಳೇ. ಅವರೆಲ್ಲರ ಏಕೈಕ ಉದ್ದೇಶ ಇದ್ದಿದ್ದು ಹಿಂದೂಗಳನ್ನ ಮುಸಲ್ಮಾನರಾಗಿ ಮತಾಂತರ ಮಾಡೋದಕ್ಕೆ. ಕತ್ತಿಯಿಂದ ಕೊಂದಾದ್ರೂ ಆಯ್ತು, ಹೆಣ್ಮಕ್ಳ ಅತ್ಯಾಚಾರ ಮಾಡಾದ್ರೂ ಆಯ್ತು, ಗೋಮಾತೆಯನ್ನು ಕಡಿದಾದ್ರೂ ಆಯ್ತು, ನಮ್ಮ ದೇವಸ್ಥಾನವನ್ನ ನಾಶ ಮಾಡಿದ್ರು ಆಯ್ತು, ತಾಯಿಯ ಮುಂದೆ ಮಕ್ಕಳ ಹತ್ಯೆ ಮಾಡಾದ್ರೂ ಆಯ್ತು, ಮತಾಂತರ ಮಾಡಲೇಬೇಕು ಅಂತೇಳಿ ಇಡೀ ದೇಶದ ಆಡಳಿತ ಕೂತಿತ್ತು. ಪರಿಸ್ಥಿತಿ ಹೇಗಿತ್ತು ಅವತ್ತು ಅಂತ ಹೇಳಿದ್ರೆ, ತಂದೆ ತಾಯಿಗಳಿಗೆ ಭಯ ಆಗೋದು, ನನ್ನ ಮಕ್ಕಳಿಗೆ ಹಿಂದೂ ಹೆಸರಿಟ್ರೆ ಎಲ್ಲಿ ಆಚೆ ಕಡೆಗೆ ಸಾಯಿಸ್ಬಿಡ್ತಾರೋ ಅಂತ ಹೇಳಿ. ಶಿವಾಜಿಯ ತಂದೆ ಹೆಸರು ಶಹಾಜಿ. ಶಹಾಜಿ ಅಂತ ಯಾವ ಹಿಂದೂ ಇಟ್ಕೊಂತಾರೆ ನನಗೆ ಗೊತ್ತಿಲ್ಲ. ಮಕ್ಕಳ ಹೆಸರುಗಳನ್ನ ಮುಸಲ್ಮಾನ ಹೆಸರಿಟ್ಟಿದ್ರು ಹಿಂದೂಗಳು. ಅಂತ ಪರಿಸ್ಥಿತಿ ಇದ್ದಾಗ, ಇಡೀ ದೇಶದ ತುಂಬಾ ಅದೇ ಸಾಮ್ರಾಜ್ಯಗಳು ತುಂಬಿದ್ದಾಗ, ಒಂದು ಸಾಮಾನ್ಯ ಕುಟುಂಬದ ಸಾಮಾನ್ಯ ಜಾತಿಯ ಸಾಮಾನ್ಯ ಸೈನಿಕನ ಮಗ, 12-13 ವರ್ಷದ ಒಬ್ಬ ಬಾಲಕ. 12-13 ವರ್ಷ ಅಂದ್ರೆ ಏನ್ರಿ? 6ನೇ ಕ್ಲಾಸ್ ಹುಡುಗ. ಆ 6ನೇ ಕ್ಲಾಸ್ ಹುಡುಗ, 12 ವರ್ಷದ ಬಾಲಕ ಒಂದು ಹೋಗಿ ಆ ಲಿಂಗೋ ಮುಂದೆ ನಿಂತ್ಕೊಂಡು ಶಪಥ ಮಾಡ್ತಾನೆ. ಏನಂತ ಶಪಥ ಮಾಡ್ತಾನೆ? ಹಿಂದವಿ ಸಾಮ್ರಾಜ್ಯ ಕಟ್ತೀನಿ ಅಂತ ಶಪಥ ಮಾಡ್ತಾನೆ. ಕಲ್ಪನೆ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯವೇ? ಹಿಂದವಿ ಸಾಮ್ರಾಜ್ಯವನ್ನು ಕಟ್ತೀನಿ ಅಂತ ಶಪಥ ಮಾಡ್ತಾನೆ. ಜೊತೆಲಿದ್ದಂತಹ ಹುಡುಗರುಗಳು ಯಾರಿದ್ರು ರೀ ಹುಡುಗರು? ಜೊತೆಲಿದ್ದವರು ಮಾವಳ್ಳಿಗಳು ಅಂತ ಹೇಳಿ ಕಾಡಿನ ಜನ, ಕಾಡಿನ ದಲಿತ ಜನ. ಶಿವಾಜಿ ಅವತ್ತೇನಾದ್ರು ಜಾತಿ ಭೇದ ಮಾಡಿದ್ರೆ ಶಿವಾಜಿನೂ ರಾಜ ಆಗ್ತಿರ್ಲಿಲ್ಲ, ಇವತ್ತು ನಾವು ಹಿಂದೂಗಳಾಗಿ ಉಳಿತಿರ್ಲಿಲ್ಲ. ಶಿವಾಜಿ ತನ್ನ ಜೊತೆಗೆ ಎಲ್ಲರನ್ನೂ ಸೇರಿಸ್ಕೊಂಡ, ಆ ಗುಡ್ಡಗಾಡು ಜನಗಳನ್ನ ಸೇರಿಸ್ಕೊಂಡ, ದಲಿತರುಗಳನ್ನ ಸೇರಿಸ್ಕೊಂಡ, ಎಲ್ಲರನ್ನ ಸೇರಿಸ್ಕೊಂಡು ಪುಟ್ಟ ಪುಟ್ಟ ಮಕ್ಕಳ ಒಂದು ಪುಟ್ಟ ಸೈನ್ಯವನ್ನ ಕಟ್ತಾ, ಆಡ್ತಾ ಆಟ ಆಡ್ತಾ ಆಟ ಆಡ್ತಾ ಕಬಡ್ಡಿ ಆಟ ಆಡ್ತಾ ಆಟ ಆಡ್ತಾ ಅದನ್ನೇ ಒಂದು ಸೈನ್ಯವಾಗಿ ಕಟ್ದ. ಇವತ್ತು ಮಹಾರಾಷ್ಟ್ರದಲ್ಲಿ ಮರಾಠ ಅಂತ ನಾವು ಮಾತು ಕೇಳ್ತೀವಲ್ಲ, ಮರಾಠ ಅಂತಕ್ಕಂಥದ್ದು ಅದೊಂದು ಜಾತಿ ಅಲ್ಲ. ಶಿವಾಜಿಯ ಸೈನಿಕದಲ್ಲಿ ಯಾವ್ಯಾವ ಜಾತಿಯವರಿದ್ದಾರೆ? ಬ್ರಾಹ್ಮಣರಿದ್ದಾರೆ, ಒಬಿಸಿಗಳಿದ್ದಾರೆ, ದಲಿತರಿದ್ದಾರೆ, ಎಲ್ಲರನ್ನು ಸೇರಿ ಇವತ್ತು ಕೂಡ ಮರಾಠರು ಅಂತಾರೆ. ಇಡೀ ಜಾತಿ ಪದ್ಧತಿನ ನಿರ್ಮೂಲನೆ ಮಾಡಿದ ಶಿವಾಜಿ ಮಹಾರಾಜ. ಶಿವಾಜಿ ಮಹಾರಾಜ ಆ ಇಡೀ ದೇಶದಲ್ಲಿ ಕಗ್ಗತ್ತಲು ತುಂಬಿದಾಗ ಒಂದು ಬೆಳಕಿನ ಕಿಂಡಿ ಹತ್ತುತ್ತಲ್ಲ, ಆ ಬೆಳಕಿನ ಕಿಂಡಿ ಕೆಲವೇ ವರ್ಷಗಳಲ್ಲಿ ಪ್ರಜ್ವಲವಾಗಿ ಉಜ್ವಲಿಸಿ ಭಾರತದಲ್ಲಿ ಮತ್ತೆ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತು. ಅದಕ್ಕೆ ವಿವೇಕಾನಂದರು ಎಂತಹ ಮಾತು ಹೇಳ್ತಾರೆ ಅಂದ್ರೆ ಶಿವಾಜಿಯವರ ಬಗ್ಗೆ, ದಾವಾದ್ರುಮ ದಂಡ ಪರ್ ಚಿತ್ತಮುಗ ಜುಂಡು ಪರ್ ಭೂಷಣ ಬಿ ತಂಡ ಪರ್ ಜೈಸೆ ಮೃಗರಾಜ ಹೈ ತೇಜತಮ ಅಂಶ ಪರ್ ಕಾನ್ಯಾಜಿಮ ಕಂಸ ಪರ್ ತ್ಯೋ ಮಲಚ್ಚ ಅಂಶ ಪರ್ ಶೇರ್ ಶಿವರಾಜ ಹೈ. ದ್ರಾವಾದ್ರುಮ ದಂಡ ಪರ್, ಯಾವ ರೀತಿ ಒಣಗಿರ್ತಕ್ಕಂಥ ಕಾಡಿನ ಮರಗಳಿಗೆ ಕಾಡ್ಗಿಚ್ಚು ಬಿದ್ದಾಗ ಎಲ್ಲ ಭಸ್ಮ ಆಗೋಗ್ತವೆ, ಯಾವ ರೀತಿ ಜಿಂಕೆಗಳ ಹಿಂಡುಗಳ ಮೇಲೆ ಚಿರತೆ ನೆಗೆದಾಗ ಆ ಎಲ್ಲ ಜಿಂಕೆಗಳು ಚಿಲ್ಲಾಪಿಲ್ಲಿಯಾಗಿ ಓಡೋಗ್ತವೆ, ಯಾವ ರೀತಿ ಆನೆಗಳು ಹಿಂಡಿದ್ದಾಗ ಒಂದು ಸಿಂಹ ಅದ್ರ ಮೇಲೆ, ಮೃಗರಾಜ ಅದ್ರ ಮೇಲೆ ನೆಗೆದಾಗ ಯಾವ ರೀತಿ ಆನೆಗಳು ಚೆಲ್ಲಾಪಿಲ್ಲಿಯಾಗಿ ಹೋಗ್ತವೆ, ಯಾವ ರೀತಿ ರಾತ್ರಿ ಒಳಗಡೆ ಕಗ್ಗತ್ತಲಲ್ಲಿ ಒಂದು ಬೆಳಕಿನ ಕಿಂಡಿ ಇಡೀ ಕತ್ತಲನ್ನ ಭೇದಿಸಿಕೊಂಡು ಒಳಗಡೆಗೆ ಬರುತ್ತೆ, ಯಾವ ರೀತಿ ಕಂಸನ ಮೇಲೆ ಕೂತು ಕೃಷ್ಣ ಕಂಸನ ವಧೆಯನ್ನೇ ಮಾಡಾಕ್ತಾನೆ, ಅದೇ ರೀತಿ ಮಲೇಚ್ಛರ ದಂಡು, ಮಲೇಚ್ಛರು ಅಂತ ಹೇಳಿದ್ರೆ ವಿದೇಶಿಗಳು, ಆಕ್ರಮಣಕಾರರು, ಆಕ್ರಮಣಕಾರರ ದಂಡು ಶಿವಾಜಿ ಮಹಾರಾಜನಂತಹ ಸಿಂಹ ಬಂದಾಗ ಹೆದರಿ ಚೆಲ್ಲಾಪಿಲ್ಲಿಯಾಗಿ ಹೋಯ್ತು. ಇದು ವಿವೇಕಾನಂದರು, ವೀರ ಸನ್ಯಾಸಿ ವಿವೇಕಾನಂದರು ಶಿವಾಜಿಯವರ ಬಗ್ಗೆ ಹೇಳ್ತಕ್ಕಂಥ ಮಾತು. ಒಂದು ಕೂತಿರ್ತಕ್ಕಂಥ ಎಲ್ಲ ಮಾತೆಯರು, ಅಕ್ಕ ತಂಗಿದಿರು, ತಾಯಿ ಕಣ್ಣು ಮುಚ್ಕೊಂಡು ಒಂದ್ 2 ನಿಮಿಷ ಕೂತ್ಕೊಂಡು ನಾನು ಹೇಳೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ. ನಿಮ್ಮ ಮಗು, ಮಗ, ನಿಮ್ಮ ಮಗಳು, ಇಡೀ ಜಗತ್ತು ನಿಮ್ಮ ಮಗನ ಬಗ್ಗೆ, ನಿಮ್ಮ ಮಗಳ ಬಗ್ಗೆ ಮಾತಾಡ್ತಿದ್ದಾರೆ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಷ್ಟು ಧರ್ಮ ಕಟ್ಟಿದ್ದಾರೆ, ರಾಷ್ಟ್ರ ಕಟ್ಟಿದ್ದಾರೆ ಅಂತ ಒಂದು ಸರಿ ನಿಮ್ಮ ಕಲ್ಪನೆ ಮಾಡ್ಕೊಳ್ಳಿ. ಇಡೀ ಜಗತ್ತು ನಿಮ್ಮ ಮಗನ ಬಗ್ಗೆ ಮಾತಾಡ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯೋಗಿ ಆದಿತ್ಯನಾಥರು ಬಂದು ನಿಮ್ಮ ಮನೇಲಿ ನಿಮ್ಮ ಕಣ್ಮುಂದೆ ಕೂತಿದ್ದಾರೆ. ಕಣ್ಮುಂದೆ ಕೂತ್ಕೊಂಡು ನಿಮ್ಗೊಂದು ಮಾತು ಹೇಳ್ತಿದ್ದಾರೆ, ತಾಯಿ ನೀನ್ ಹೆತ್ತಿರ್ತಕ್ಕಂತಹ ಮಗ ಸಾಮಾನ್ಯನಲ್ಲ, ಒಬ್ಬ ಸಿಂಹವನ್ನ ಎತ್ತಿದೀಯಾ ತಾಯಿ, ಒಬ್ಬ ಬೆಂಕಿಯ ಚೆಂಡನ್ನ ಎತ್ತಿದೀಯಾ, ನಿನ್ನ ಮಗನಿಂದ ಇವತ್ತು ರಾಷ್ಟ್ರದ ಉದ್ಧಾರ ಆಗಿದೆ, ನೀನೇ ಧನ್ಯಳು ತಾಯಿ ಅಂತೇಳಿ ಒಬ್ಬ ಆದಿತ್ಯನಾಥರು ನಿಮ್ಮ ಮನೆಗೆ ಬಂದು ಹೇಳಿದ್ರೆ ನಿಮ್ಮ ಜೀವನ ಹೇಗಿರುತ್ತೆ? ಒಂದ್ ಸಣ್ಣ ಕಲ್ಪನೆ ಮಾಡ್ಕೊಳ್ಳಿ. ಕಲ್ಪನೆನೇ ಅಷ್ಟೊಂದು ಚೆನ್ನಾಗಿದ್ದಾಗ ಅದು ನಿಜ ಆದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತಲ್ವಾ? ನಮ್ಮ ಮಗನು ಶಿವಾಜಿ ಮಹಾರಾಜ ಆಗ್ಬೋದಲ್ವಾ? ಶಿವಾಜಿ ಮಹಾರಾಜ ಮಹಾರಾಜನಾಗಿ ಅದೃಷ್ಟ ಪಡ್ಲಿಲ್ಲ. ಶಿವಾಜಿ ಮಹಾರಾಜ ಸಾಮ್ರಾಜ್ಯ ಕಟ್ಟಿ ಅದೃಷ್ಟ ಪಡ್ಲಿಲ್ಲ. ಶಿವಾಜಿ ಮಹಾರಾಜನ ನಿಜವಾದ ಅದೃಷ್ಟ ಯಾವುದು ಗೊತ್ತಾ? ಆ ಜೀಜಾಬಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದು. ಅವತ್ತು ಜೀಜಾಬಾಯಿಯ ಹೊಟ್ಟೆಯಲ್ಲಿ ಹುಟ್ಟದೆ ಹೋಗಿದ್ರೆ ಶಿವಾಜಿ, ಅವನು ಶಿವಾಜಿ ಆಗ್ತಲೇ ಇರಲಿಲ್ಲ. ಅಥವಾ ಜೀಜಾಬಾಯಿಯ ಹೊಟ್ಟೆಯಲ್ಲಿ ಯಾರೇ ಹುಟ್ಟಿದ್ರು ಕೂಡ ಅವನು ಶಿವಾಜಿ ಆಗ್ತಿದ್ದ. ಅಂದ್ರೆ ಅರ್ಥ, ಇವತ್ತು ಶಿವಾಜಿಯಿಂದ ಇಷ್ಟು ಒಳ್ಳೆ ಕೆಲಸ ಆಗಿದೆ, ಹಿಂದೂ ಧರ್ಮ ಉಳಿದಿದೆ, ಈ ರಾಷ್ಟ್ರ ಉಳಿದಿದೆ ಅಂತ ಹೇಳಿದ್ರೆ ಅದಕ್ಕೆ ಶಿವಾಜಿ ಕಾರಣ ಅಲ್ಲ, ಶಿವಾಜಿಗೆ ಹೆತ್ತಳಲ್ಲ ಆ ತಾಯಿ, ಆ ಜೀಜಾಬಾಯಿ ಕಾರಣ. ಜೀಜಾಬಾಯಿ ಯಾವುದು ಮಹಾರಾಣಿ ಅಲ್ಲಿಲ್ಲ ರೀ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂತಹ ಒಂದು ಅವಿದ್ಯಾವಂತ ಸಾಮಾನ್ಯ ಮಹಿಳೆ. ಅವಳಿಗೆ ರಾಜಕೀಯ ಗೊತ್ತಿಲ್ಲ, ಯುದ್ಧ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆದ್ರೆ ಅವಳ ಮನಸ್ಸೊಳಗಡೆಗೆ ಒಂದು ಕೆಚ್ಚಿತ್ತು, ಒಂದು ಕ್ಷಾತ್ರ ತೇಜ ಇತ್ತು. ನನ್ನ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಗ ಸಾಮಾನ್ಯ ಮಗ ಹುಟ್ಟಬಾರದು, ಈ ರಾಷ್ಟ್ರ ರಕ್ಷಕ ಹುಟ್ಟಬೇಕು ಅಂತೇಳಿ ಅವತ್ತೇ ಕನಸು ಕಾಣ್ತಾ ಇದ್ಲ ಅವಳು.
ಅವಳು ತುಂಬಾ ಬಸರಿಯಾದಾಗ ಆ ಬಸರಿಯ ಬೈಕ್ಗಳಿರ್ತದಲ್ಲ, ಒಳ್ಳೊಳ್ಳೆ ಭೋಜನ ಮಾಡಬೇಕು ಅಂತ, ಅದ್ಯಾವ ಬೈಕ್ಗಳು ಅವ್ರಿಗೆ ಇರಲಿಲ್ಲ. ಅವ್ರಿಗೆ ಇದ್ದಿದ್ದು ಬೈಕ್ ಯಾವ್ದಂತೆ ಗೊತ್ತಾ? ಅವಳು ತುಂಬಾ ಇದು ಬಸರಿಯಾದಾಗ ದುರ್ಗ ಹತ್ತಬೇಕು, ಬೆಟ್ಟ ಹತ್ತಬೇಕು, ಕತ್ತಿ ವರ್ಷ ಮಾಡಬೇಕು. ತುಂಬಾ ಬಸರಿ ಕನ್ಸು ಕಾಣ್ತಾ ಇದ್ದಿದ್ದು ಕತ್ತಿ ವರ್ಷ ಮಾಡಬೇಕು, ಹುಲಿ ಮೇಲೆ ಕೂತ್ಕೊಂಡೋಗಿ ಯುದ್ಧ ಗೆಲ್ಲಬೇಕು, ಸಿಂಹಾಸನದ ಮೇಲೆ ನಾನು ಕೂತ್ಕೋಬೇಕು. ಇದು ಬಸರಿಯ ಬಯಕೆಗಳು. ಇಲ್ಲಿ ಒಂದು ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು. ಈ ಒಂದು ಕಲ್ಪನೆ ಇರ್ತಕ್ಕಂತಹ ತಾಯಿಗೆ ಹೊಟ್ಟೆಲಿ ಇನ್ಯಾರೇ ಹುಟ್ಲಿಕ್ಕೆ ಸಾಧ್ಯ? ಶಿವಾಜಿ ಮಗುವಿನ ಜನನ ಆಯ್ತು. ಜೀಜಾಬಾಯಿ ಆ ಮಗುವಿಗೆ ಕೇವಲ ಎದೆ ಹಾಲು ಉಣಿಸ್ಲಿಲ್ಲ. ಆ ಎದೆ ಹಾಲಿನ ಪ್ರತಿ ಗುಟುಕಲ್ಲಿ ಸ್ವದೇಶಿ ಪ್ರೇಮವನ್ನ ತುಂಬಿದ್ಲು, ರಾಷ್ಟ್ರ ಪ್ರೇಮವನ್ನ ತುಂಬಿದ್ಲು, ಆ ಕ್ಷಾತ್ರ ತೇಜವನ್ನ ತುಂಬಿದ್ಲು. ಆ ಶಿವಾಜಿ ಮಗುವಿಗೆ ಉಣಿಸಿರ್ತಕ್ಕಂಥ ಪ್ರತಿಯೊಂದು ಅನ್ನದ ತುತ್ತಲ್ಲೂ ಕೂಡ ಈ ಹಿಂದುತ್ವದ ಕಿಚ್ಚನ್ನ ತುಂಬಿದ್ಲು ಜೀಜಾಬಾಯಿ. ಶಿವಾಜಿ ಮಹಾರಾಜ್ಗೆ ಯುದ್ಧ ವಿದ್ಯೆ ಹೇಳ್ಕೊಡ್ಲಿಲ್ಲ, ಕತ್ತಿ ವರ್ಷ ಹೇಳ್ಕೊಡ್ಲಿಲ್ಲ, ಅಥವಾ ಕುದುರೆ ವರ್ಷ ಹೇಳ್ಕೊಡ್ಲಿಲ್ಲ. ಆದ್ರೆ ಆ ಮಗುವಿನ ಒಳಗೆ ಕ್ಷಾತ್ರ ತೇಜವನ್ನು ತುಂಬಿದ್ಲು. ಕ್ಷಾತ್ರ ತೇಜ. ಆ ಒಂದು ತಾಯಿಯ ಆಶೀರ್ವಾದ, ಆ ಒಂದು ತಾಯಿಯ ಕ್ಷಾತ್ರ ತೇಜ ಇಡೀ ಭಾರತವನ್ನ ರಕ್ಷಣೆ ಮಾಡ್ತು, ಇವತ್ತು ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತು. ಒಬ್ಬ ತಾಯಿ ಇಷ್ಟೆಲ್ಲ ಬದಲಾವಣೆ ಮಾಡಿದ್ಲು. ನೀವು ಕೂಡ ಒಬ್ಬ ತಾಯಿ, ನೀವು ಕೂಡ ಮನ್ಸು ಮಾಡಿದ್ರೆ ನಿಮ್ಮ ಮಗ ಅಥವಾ ನಿಮ್ಮ ಮಗಳು, ನಿಮ್ಮ ಮದುವೆ ಆದ್ಮೇಲೆ ನಿಮ್ಗೆ ಹುಟ್ಟತಕ್ಕಂಥ ಮಗ ಮಗಳು ಕ್ಷಾತ್ರ ತೇಜದಿಂದ ಬೆಳಿಬೋದು, ಧರ್ಮ ತೇಜದಿಂದ ಬೆಳಿಬೋದು. ಕೇವಲ ತನ್ನ ರಕ್ಷಣೆ ಅಷ್ಟೇ ಅಲ್ಲ, ರಾಷ್ಟ್ರ ರಕ್ಷಣೆ ಕೂಡ ಮಾಡ್ಬೋದು, ಇಡೀ ಜಗತ್ತಿಗೆ ನಾಯಕರಾಗಿ ಬೆಳಿಬೋದು. ಇವತ್ತು ಯಾವ ಯಾವ ನಾಯಕರುಗಳನ್ನ ನೀವು ಜಗತ್ತಲ್ಲಿ ನೋಡ್ಕೊಂಬನ್ನಿ ಅಥವಾ ಭಾರತದಲ್ಲೇ ನೋಡ್ಕೊಂಬನ್ನಿ, ಎಲ್ಲ ಸಾಮಾನ್ಯರಿಂದ ಸಾಮಾನ್ಯ ಕುಟುಂಬದಿಂದ ಬಂದಿದ್ದು. ಅವರೆಲ್ಲರ ಜೀವನದಲ್ಲಿ ತಾಯಿಯ ಪ್ರಭಾವ ಬಹಳ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ತಾಯಿಯರಿಗೆ, ಎಲ್ಲ ಅಕ್ಕ ತಂಗಿಯರಿಗೆ, ಎಲ್ಲ ಮಹಿಳೆಯರಿಗೆ ಕೇಳ್ಕೊಟ್ಟಿರ್ತಕ್ಕಂಥದ್ದು, ನಿಮ್ಮ ಮಗ ಗ್ರೇಟ್ ಆಗಿ ಹುಟ್ಟೋದಿಲ್ಲ, ನೀವು ಅವ್ರನ್ನ ಗ್ರೇಟ್ ಮಾಡಬೇಕು. ನಿಮ್ಮ ಮಗಳು ಗ್ರೇಟ್ ಆಗಿ ಹುಟ್ಟೋದಿಲ್ಲ, ನೀವು ಅವಳನ್ನ ಗ್ರೇಟ್ ಮಾಡಬೇಕು. ಮನೆಯೊಳಗೆ ಸಂಸ್ಕಾರ, ಧರ್ಮ ಇವೆಲ್ಲವನ್ನ ಮಕ್ಕಳಲ್ಲಿ ಹುಟ್ಟಿದಾಗ್ಲಿಂದ ತುಂಬಿಕೊಂಡು ಬಂದಾಗ ಹುಲಿಯಾಗಿ ತಾನೇ ಬೆಳೆಯೋದು. ಹಾಗಾಗಿ ಬಂಧುಗಳೇ, ತಾಯಿ ಏನ್ ಮಾಡ್ತಾ ಹೋಗ್ತಾಳೆ ಅಂತ ಹೇಳಿದ್ರೆ, ಯಾವ ನಾನು ಎಲ್ಲ ಹೇಳ್ತಾ ಇದ್ದೆ, ಜೀಜಾಬಾಯಿ ಕತ್ತಿ ವರ್ಷ ಕಲಿಸ್ಲಿಲ್ಲ, ಅಥವಾ ಜೀಜಾಬಾಯಿ ಮಾಡಿದ್ದು ಒಂದೇ ಒಂದು ಕೆಲಸ, ಶಿವಾಜಿ ಮಹಾರಾಜರ ಮನಸ್ಥಿತಿಯನ್ನ ಬದಲಾವಣೆ ಮಾಡಿದ್ಲು. ಆ ಮಗುವಿನ ಮನಸ್ಥಿತಿ ಬದಲಾವಣೆ ಆಯ್ತು. ಆ ಮಗುವಿನ ಮನಸ್ಥಿತಿ ಬದಲಾವಣೆ ಆಗಿದ್ದಕ್ಕೆ ಆ ಮಗು ಇವತ್ತು ರಾಷ್ಟ್ರ ರಕ್ಷಣೆಗೆ ನಿಂತು. ಸೊ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು? ಮನಸ್ಥಿತಿಯ ಬದಲಾವಣೆ. ಒಂದು ಸನ್ನಿವೇಶವನ್ನು ನಿಮ್ಗೆ ಹೇಳಿದ್ರೆ ಮನಸ್ಥಿತಿಯ ಏನು ಅಂತೇಳಿ ಅರ್ಥ ಆಗುತ್ತೆ.